ಮಸ್ಕಿ ಪುರಸಭೆ ವ್ಯಾಪ್ತಿಯ ಒಟ್ಟು ಇಪ್ಪತ್ತ್ಮೂರು ವಾರ್ಡ್ಗಳಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆಗಳು ನಡೆದು ಬಿಜೆಪಿ ಪಕ್ಷದ ಹದಿನಾಲ್ಕು ಸದಸ್ಯರು, ಕಾಂಗ್ರೆಸ್ ಪಕ್ಷದ ಒಂಬತ್ತು ಅಭ್ಯರ್ಥಿಗಳು ಆಯ್ಕೆಯಾಗುವ ಮೂಲಕ ಬಿಜೆಪಿಯೇ ಮೇಲುಗೈ ಸಾಧಿಸುವ ಮೂಲಕ ಮಸ್ಕಿ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಗಾದೆಗೇರಿ ಆಡಳಿತ ಮಾಡಬೇಕೆಂದುಕೊಂಡಿತ್ತು. ಆದರೆ ರಾಜ್ಯದಾದ್ಯಂತ ನ್ಯಾಯಾಲಯದ ಮೆಟ್ಟಿಲೇರಿದ ಮೀಸಲಾತಿ ವ್ಯಾಜ್ಯ ಅವರ ಕನಸನ್ನು ಭಗ್ನ ಮಾಡಿತ್ತು. ಮೂವತ್ತೆರಡು ತಿಂಗಳುಗಳ ಸುದೀರ್ಘ ಅಜ್ಞಾತವಾಸದ ನಂತರ ಅಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂಎ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅನುಸೂಚಿತ ಜಾತಿ ಮಹಿಳೆಗೆ ಮೀಸಲಿರಿಸಿ ಮೀಸಲಾತಿ ಪ್ರಕಟಗೊಂಡ ನಂತರ ಬುಧವಾರ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಯ ಈರ್ವರು ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಕಮರಿದ ಕನಸು ಮತ್ತೆ ಚಿಗುರಿದಂತಾಗಿದೆ. ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ಅಭ್ಯರ್ಥಿ ಎರಡು ನಾಮ ನಾಮನಿರ್ದೇಶನ ಪತ್ರಗಳನ್ನು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ಅಭ್ಯರ್ಥಿ ಎರಡು ನಾಮನಿರ್ದೇಶನ ಪತ್ರಗಳನ್ನು ಸಲ್ಲಿಸಿದ್ದು, ಆ ಎಲ್ಲ ಪತ್ರಗಳು ಕ್ರಮಬದ್ಧವಾಗಿದ್ದು ಅದರಲ್ಲಿ ಮೂಲ ನಾಮನಿರ್ದೇಶನ ಪತ್ರಗಳನ್ನು ಅಂಗೀಕರಿಸಲಾಗಿತ್ತು. ಒಟ್ಟು ಇಬ್ಬರು ಸದಸ್ಯರನ್ನು ಹೊರತುಪಡಿಸಿ ಬೇರೆ ಯಾವುದೇ ನಾಮನಿರ್ದೇಶನ ಪತ್ರಗಳು ಸ್ವೀಕೃತಿಯಾಗಿಲ್ಲವೆಂದು ಸಭೆಯಲ್ಲಿ ಹಾಜರಿದ್ದ ಸದಸ್ಯರುಗಳಿಗೆ ತಿಳಿಯಪಡಿಸಿದರು. ಆದ್ದರಿಂದ ಪುರಸಭೆ ಮಸ್ಕಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ತಲಾ ಒಬ್ಬೊಬ್ಬರೇ ಅಭ್ಯರ್ಥಿಗಳು ನಾಮನಿರ್ದೇಶನ ಪತ್ರವನ್ನು ಸಲ್ಲಿಸಿರುವುದರಿಂದ ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣಾ ನಿಯಮಗಳು ಹತ್ತೊಂಬತ್ತು ನೂರ ಐ ಅರವತ್ತೈದರ ನಿಯಮ ಎಂಟು ಬಾರ್ ಒಂದರ ಪ್ರಕಾರ ಅಧ್ಯಕ್ಷರ ಸ್ಥಾನಕ್ಕೆ ಮಸ್ಕಿಯ ಹನ್ನೆರಡನೇ ವಾರ್ಡಿನ ಸದಸ್ಯ ಮಲ್ಲಪ್ಪ ತಂದೆ ಅಮರಪ್ಪ ಮತ್ತು ಉಪಾಧ್ಯಕ್ಷರಾಗಿ ಮಸ್ಕಿಯ ಹದಿನೈದನೇ ವಾರ್ಡಿನ ಗೀತಮ್ಮ ಗಂಡ ಶಿವರಾಜ್ ಬುಕ್ಕಣ್ಣನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಗಳು ಘೋಷಿಸಿದ್ದಾರೆ. ತನ್ಮೂಲಕ ಮಸ್ಕಿಯ ಪುರಸಭೆ ಬಿಜೆಪಿಯ ತೆಕ್ಕೆಗೆ ಸೇರಿತು ಎನ್ನಬಹುದು. ಮಸ್ಕಿಯ ಮಾಜಿ ಶಾಸಕ ಪ್ರತಾಪಗೌಡ ಪಾಟೀಲ್, ಹಿರಿಯ ಮುಖಂಡ ಮಹದೇವಪ್ಪಗೌಡ ಪಾಟೀಲ್, ರವಿಗೌಡ, ಮಲ್ಲಣ್ಣ ಬ್ಯಾಳಿ, ಡಾಕ್ಟರ್ ಬಸಲಿಂಗಪ್ಪ ದಿವ್ಟರ್ ಸೇರಿದಂತೆ ಪುರಸಭೆಯ ಬಿಜೆಪಿ ಸದಸ್ಯರು ಶುಭಕಾಮನೆಗಳನ್ನು ತಿಳಿಸಿದರು. ಅದೇ ರೀತಿಯಾಗಿ ಅಸಂಖ್ಯಾತ ಕಾರ್ಯಕರ್ತರ ಮುಖಂಡರ ಮುಖದಲ್ಲಿ ನಗೆಯ ಕಾರಂಜಿ ಚಿಮ್ಮಿ ವಿಜೇತರನ್ನು ನಗರದ ಮುಖ್ಯ ರಸ್ತೆಗುಂಟ ಮೆರವಣಿಗೆ ಮಾಡಿ ಹಾರ ತುರಾಯಿ ಹಾಕಿ ಸನ್ಮಾನಿಸಿ ಅಭಿನಂದನೆಗಳ ಮಹಾ ಮಹಾಪುರವನ್ನೇ ಹರಿಸಿದರು.
ಅಧಿಕಾರಿ ರಾಯಚೂರವರು ಮಸ್ಕಿ ಪುರಸಭೆ ಆ, ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಮಸ್ಕಿಯಾದ ನನ್ನನ್ನು ಚುನಾವಣೆಯ ನಡೆಸಲಿಕ್ಕೆ ಒಂದು ಚುನಾವಣಾಧಿಕಾರಿಯಾಗಿ ಒಂದು ನೇಮಕ ಮಾಡಿ ಮಾನ್ಯ ಜಿಲ್ಲಾಧಿಕಾರಿ ರಾಯಚೂರವರು ಆದೇಶ ಹೊರಡಿಸಿರ್ತಾರೆ. ಅದರಂತೆ ಆ, ಮಸ್ಕಿ ಪುರಸಭೆ ಕಾರ್ಯಾಲಯದಲ್ಲಿರುವಂತಹ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಖಾಲಿ ಇರುವ ಹುದ್ದೆಗಳಿಗೆ ಒಂದು ಚುನಾವಣೆ ನಡೆಸಲಿಕ್ಕೆ ಅಧಿಸೂಚನೆಯನ್ನು ಹೊರಡಿಸಿ, ಒಂದು ಏನು ಹತ್ತೊಂಬತ್ತು ನೂರ ಅರವತ್ತೈದರ ಒಂದು ಪೌರಸಭಾ ಚುನಾವಣೆ ಅಧಿನಿಯಮದ ಪ್ರಕಾರ ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಆಯ್ಕೆ ಪ್ರಕ್ರಿಯೆಯನ್ನು ಜಾರಿಗೊಳಿಸಿ, ಅದರಂತೆ ಇವತ್ತು ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಆ, ಚುನಾವಣೆಯ ಒಂದು ವೇಳಾಪಟ್ಟಿಯನ್ನು, ಕಾರ್ಯಸೂಚಿಯನ್ನು ಮುಂಚೆ ಏಳು ದಿನಕ್ಕಿಂತ ಮುಂಚಿತವಾಗಿ ಎಲ್ಲರಿಗೂ ಕೂಡ ನೋಟಿಸನ್ನು ಜಾರಿ ಮಾಡಿ ಎಲ್ಲ ಸದಸ್ಯರು ಹಾಜರಿರುವಂತೆ ಕ್ರಮವಹಿಸಲಾಗಿತ್ತು. ಆ, ಅದರಂತೆ ಆ, ಒಂದು ಇವತ್ತು ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನಾವೇನು ಈಗ ಆ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶನ ಮಾಡಲಿಕ್ಕೆ ಒಂದು ಅವಕಾಶವನ್ನು ನೀಡಲಾಗಿತ್ತು. ಅದರಂತೆ ಅಧ್ಯಕ್ಷ ಹುದ್ದೆಗೆ ಮೌನೇಶ್ ತಂದೆ ಜ್ಞಾನ, ಆ, ಅಧ್ಯಕ್ಷ ಹುದ್ದೆಗೆ ಮಲ್ಲಪ್ಪ ತಂದೆ ಅಮರಪ್ಪ, ವಾರ್ಡ್ ನಂಬರ್ ಹನ್ನೆರಡರಿಂದ ಏನು ವಿಜೇತರಾಗಿರ್ತಕ್ಕಂಥ ಸದಸ್ಯರು ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆ, ಅವರಿಗಿಂತ ಹೆಚ್ಚು ಯಾವುದೇ ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಆ ಒಂದು ಅಧ್ಯಕ್ಷ ಹುದ್ದೆಗೆ ಆ, ಬರದೇ ಇರೋದ್ರಿಂದ ಕೇವಲ ಒಬ್ಬ ಒಬ್ಬ ಅಭ್ಯರ್ಥಿ ಆ ಒಂದು ಅಂತಿಮ ಕಣದಲ್ಲಿರ್ತಾರೆ. ಅದರಂತೆ ಚುನಾವಣಾ ನಿಯಮ ಪ್ರಕಾರ ಆ, ಏನು ಶ್ರೀ ಮಲ್ಲಪ್ಪ ತಂದೆ ಅಮರಪ್ಪ ವಾರ್ಡ್ ನಂಬರ್ ಹನ್ನೆರಡು ಸದಸ್ಯ ಆಗಿರ್ತಕ್ಕಂಥ ಇವರನ್ನ ಅದ್ ಮಸ್ಕಿ ಪುರಸಭಾ ಒಂದು ಅಧ್ಯಕ್ಷ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಘೋಷಿಸ್ತಾ ಇದ್ದೇನೆ. ಹಾಗೆಯೇ ಉಪಾಧ್ಯಕ್ಷ ಹುದ್ದೆಗೆ ಆ, ಏನು ಅನುಸೂಚಿತ ಜಾತಿ ಮಹಿಳಾ ಮೀಸಲಾತಿಗೆ ಸಂಬಂಧಪಟ್ಟಂತೆ ಖಾಲಿ ಇರ್ತಕ್ಕಂಥ ಒಂದು ಹುದ್ದೆಗೆ ನಾಮನಿರ್ದೇಶನಗಳನ್ನು ಬರ ಸ್ವೀಕರಿಸಲಾಯಿತು. ಅದರಂತೆ ಆ, ಏನು ವಾರ್ಡ್ ನಂಬರ್ ಹದಿನೈದರಲ್ಲಿ ಬರುವಂಥ ಶ್ರೀಮತಿ ಗೀತಮ್ಮ ಗಂಡ ಶಿವರಾಜ್ ಮುಕ್ಕಣ್ಣವರು ಒಬ್ಬರು ಮಾತ್ರ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶವನ್ನು ಪರಿ ಸಲ್ಲಿಸಿರ್ತಾರೆ. ಅವರ ಅರ್ಜಿಯನ್ನು ಪರಿಶೀಲಿಸಲಾಗಿದ್ದು ಅವರ ಅರ್ಜಿಯು ಕ್ರಮಬದ್ಧವಾಗಿರ್ತದೆ. ಹಾಗಾಗಿ ಒಬ್ಬರಿಗಿಂತ ಹೆಚ್ಚು ಯಾವುದೇ ಅಭ್ಯರ್ಥಿ ನಾಮಪತ್ರವನ್ನು ಸಲ್ಲಿಸದೇ ಇರುವುದರಿಂದ, ನಾಮನಿರ್ದೇಶನವನ್ನು ಸಲ್ಲಿಸದೇ ಇರುವುದರಿಂದ ಆ, ಚುನಾವಣಾ ನಿಯಮ ಪ್ರಕಾರ ಗೀತಮ್ಮ ಗಂಡ ಶಿವರಾಜು ಮುಕ್ಕಣ್ಣ ಇವರನ್ನ ಪುರಸಭಾ ಆ, ಏನು ಮಸ್ಕಿಗೆ ಖಾಲಿ ಇರುವಂಥ ಉಪಾಧ್ಯಕ್ಷ ಹುದ್ದೆಗೆ ಅವಿರೋಧ ಆಯ್ಕೆ ಅಂತೇಳಿ ಈ ಮೂಲಕ ಘೋಷಿಸಿದೆ. ಆ, ಎಲ್ಲ ಒಂದು ಪುರಸಭೆ ಚುನಾವಣೆಗೆ.